ಏ, ಇರಿ ಇರಿ ಇರಿ. ಏ, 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 ಇರಪ್ಪ ಇರಪ್ಪ. ಏ ಗೆಳೆಯ, ಏನು ನಿನ್ನ ಅವತಾರ ಯಾಕೆ?
ಗೆಳೆಯ, ಏನೋ ಸಮಸ್ಯೆ ಅಂದ್ಬಿಟ್ಟು ಮಂಜುನಾಥ ಸಾಲ ತಗೊಂಡಿದ್ದೆ. ಇನ್ ಟೈಮ್ ಕೊಡೋಕ್ಕಾಗ್ದಿರೋದಕ್ಕೆ ಬಂದು ರುಬ್ತಾವ್ರೆ.
ಏ ಏನ್ರಿ, ಏನ್ ಅನ್ಕೊಂಡಿದ್ರೆ ಅವ್ರು ಯಾರಿಲ್ಲ ಅನ್ಕೊಂಡ್ರೆ ನನ್ನ ಫ್ರೆಂಡ್ ಹೆಂಗ್ರಿ ಹೊಡ್ತೀರಾ ನೀವು?
ಓ, ಅವ್ನು ನನ್ನ ಹತ್ರ ಸಾಲ ತಗೊಂಡವನೆ, ಅವ್ನು ಕೊಡ್ಬೇಕಾಗಿರೋ ದುಡ್ಡು ಕೊಟ್ಟು ಹೋಗ್ತಾ ಇರ್ಲಿ.
ಏನು ಕೊಡದೆ ಊರ್ ಬಿಟ್ಟು ಓಡಬಿಡ್ತೀನಿ ಅಂದ್ರೆ ಅವರು?
ಓಡೋಗಿದ್ದದಕ್ಕೆ ಬಂದಿಲ್ ಕಟ್ಟಾಕಿರೋದಯ್ಯ.
ಏ ಬಿಡ್ರಿ, ಮನೆ ಬಾಪ ನಾವು ಬಾಯ್ಲ. ಏ ಇರಯ್ಯ, ನಾನು ಕೊಡ್ತೀನಿ ಇರಯ್ಯ. ಅಮ್ಮನ ಏನು ಓಡೋಗ್ಬಿಡ್ತಾನ? ಏ ನೀನು ಹೋಗಪ್ಪ, ನಾನು ಮಾತಾಡ್ತೀನಿ. ನೀನು ಹೆಂಗೆ ಕೊಡ್ತಾರ ನಮ್ಮ ಹುಡುಗಂಗೆ? ಹೋಗ್ ನೀನು. ಏನ್ರಿ ಎಷ್ಟು ಕೊಡ್ಬೇಕು?
ಒಂದು ಲಕ್ಷ.
ಆ, ಮ- ಒಂದು ಲಕ್ಷನಾ?
ಹಾ, ಮನೂನು ಇಲ್ಲ ಏನಿಲ್ಲ, ಅವ್ನು ಹೋಗಿದ್ದಾಯ್ತು.
ಏ ಮನು, ಇಬ್ರಿಲ್ಲ.
ಈಗ ನೀನ್ ಗ್ಯಾರಂಟಿ ಕೊಟ್ಟಿದ್ಯಾ?
ಸರ್, ನಾನೆಲ್ಲ ಒಂದು ಸಾವಿರ ಎರಡು ಸಾವಿರ ಅನ್ಕೊಂಡಿದ್ದೆ ಸರ್.
ಏ, ನನಗೆ ಕತೆ ಎಲ್ಲ ಹೇಳ್ಬೇಡ, ತೆಗೆಯ ಫಸ್ಟು. ನಾಗ ತಗೊಳ ಒಳಗಡೆ.
ಹಾ.
ಇಲ್ಲ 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 sir.
ಎತ್ತು, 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 ಎತ್ತು. ಹೋಯ್ತು.
ನೋಡಿ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರಿ, ಸೂಪರ್.
Thanks ಅಣ್ಣ. ನೆಕ್ಸ್ಟ್ ಯಾವ್ದು ಇದ್ರೆ ಹೇಳಿ, ಬಂದ್ ಮಾಡ್ತೀವಿ.
Thanks ಅಣ್ಣ.
ಆಯಿತು.
Okay sir, thank you.
ಹಾಂ.
ಸುರೇಶ ಯಾರನ್ನು ಹೆಚ್ಚಾಗಿ ನಂಬ್ತಾನೋ ಅವರೇ ಇವನಿಗೆ ಮೋಸ ಮಾಡ್ತಾರೆ. ಪ್ರತಿ ಸಲ ರಮೇಶ ಮೋಸ ಮಾಡ್ತಾ ಇದ್ದ. ಇವತ್ತೊಬ್ಬ ಸ್ನೇಹಿತ ಕಷ್ಟದಲ್ಲಿದ್ದಾನೆ ಅಂತ ಅವನಿಗೆ ಸಹಾಯ ಮಾಡಕ್ ಹೋದ್ರೆ ಅವನೇ ಸುರೇಶನ್ಗೆ ಮೋಸ ಮಾಡಿ ಕಳಿಸಿದಾನೆ.